ಮಮ್ಮಿ, ಏನು ಯೋಚನೆ ಮಾಡಕ್ ಕುಂತೀರಿ?
ಹ್ಞೂ. ಏನೆಲ್ಲ.
ಏನು ಯೋಚನೆ ಮಾಡಕ್ ಕುಂತೀರಿ? ನನಗೊಂದಿಟ್ಟು ಹೇಳ್ರಿ.
ಏನಿಲ್ಲ, ವಿಡಿಯೋ ಹೆಂಗೆ ಮಾಡ್ಬೇಕನ್ನೋದ ಗೊತ್ತಾಗವಲ್ತು ನನಗಂತ್ರ.
ಅದಕ್ಕೆ.
ಹೆಂಗೆ ಮಾಡಿದ್ರು ಒಂದು ಕಮೆಂಟ್ ಕಳ್ಸಿರ್ತಾರೆ.
ಹ್ಞೂ, ಹಾಂ.
ಹ್ಞೂ.
ನಾವು ಹೆಂಗಾರ ಮಾಡಲಿ, ಒಂದು ಕಮೆಂಟ್ ಇಟ್ಟಿರ್ತಾರೆ. ಆಗಲ್ಲ, ಅದಕ್ಕಾಗಲ್ಲ ಒಂದು ಕಮೆಂಟ್ ಕಳ್ಸೇ ಬಿಟ್ಟಿರ್ತಾರೆ. ಡಬ್ಬ ವೀಡಿಯೋ ಮಾಡಾಕತ್ತೀವಂತ, ಬೋರಿಂಗ್ ವೀಡಿಯೋ ಮಾಡಾಕತ್ತೀವಂತ, ಏನ ನಮ್ಮ ವಿಡಿಯೋದಾಗ ಏನ ಇಲ್ಲ ಅಂತವ, ಏನ ಇಲ್ಲ ಅಂತ ನಮ್ಮ ವಿಡಿಯೋದಾಗ.
ಹ್ಞೂ.
ಇದು ಏನು ಚಲೋ ಐತಿ ವಿಡಿಯೋ ಅಂತಂದು ಅನ್ನಕತ್ತಾರ. ಮತ್ತೇನಂತಂದು ಅಂತಂದಾರ ಅಂತಂದ್ರೆ, ನಿಮ್ಗೆ ಅಣ್ಣ ತಮ್ಮರು ಯಾರೂ ಇಲ್ಲ. ಹ್ಞೂ. ಮತ್ತೇನಂತಂದು ಅಂದಾರ, ಓದಿ ಹೇಳಿದ್ಲ ಸೌಮ್ಯ.
ಹ್ಞೂ.
ಇದು ಮಮ್ಮಿ, ನಿಮ್ಮ ನಿಮ್ಮ ಯೋಗ್ಯತೆ ನೋಡಿ ನಾನು ನಿಮ್ಮ ಜೊತೆಗೆ ಯಾರಲ್ಲ.
ಹ್ಞೂ. ಹ್ಞೂ ಹಾಂ ಹಾಂ ನಮ್ಮ ಯೋಗ್ಯತೆ ನೋಡಿ ನಮ್ಮ ಜೊತೆಗೆ ಯಾರೂ ಇಲ್ಲ ಅಂತ. ಹೌದು, ನಮ್ಮ ಯೋಗ್ಯತೆ ನೋಡಿ ನಮ್ಮ ಜೊತೆಗೆ ಯಾರೂ ಇಲ್ಲ. ಅದನ್ನು ನೀವು ಬಂದು ನನಗೆ ಹೇಳೋ ಅವಶ್ಯಕತೆ ಇಲ್ಲ. ನನಗೆ ಗೊತ್ತೈತಿ, ನನ್ನ ಯೋಗ್ಯತೆ ನೋಡಿ ನನ್ನ ಜೊತೆಗೆ ಯಾರು ಅದಾರ, ನನ್ನ ಬೆನ್ನಿಂದ ಯಾರು ನಿಂತಾರ ಅನ್ನೋದು ನನಗೆ ಗೊತ್ತೈತಿ. ನೀವು ಬಂದು ನನಗೆ ಹೇಳೋ ಅವಶ್ಯಕತೆ ಇಲ್ಲ. ಎದಕ್ಕೆ ಹಂಗತ್ತರ ಕಮೆಂಟ್ ಮಾಡಕತ್ತೀರಿ? ಏನು ನಾನೇನಾರು ನಿಮ್ಗೆ ತೊಂದರೆ ಕೊಟ್ಟಿನೇನು ಏನಾರ? ಒಟ್ಟು ಗೊತ್ತನ ಆಗವಲ್ತು ನನಗೆ. ಇಂಥವ್ರಿಗೆಲ್ಲ ಏನು ಹೇಳ್ಬೇಕಂತನೂ ಗೊತ್ತಾಗವಲ್ತು ನನಗೆ.
ಹೇಳಿ ಹೇಳಿ ಸಾಕಾಗೋಗೈತೆ ಬಿಡು ಮಮ್ಮಿ.
ಹಾಂ.
ಹ್ಞೂ, ಎಷ್ಟು ಸಲ ಹೇಳಿದ್ರೂ ಅದನ್ನು ಮಾಡ್ತಾರೆ ಅವ್ರು.
ಹ್ಞೂ. ಈಗ ಒಂದು ವಿಡಿಯೋ ಬಿಟ್ಟು ಇಲ್ಲಿ ಹಿಂದಲ್ಲೇ ಕಮೆಂಟ್ ಕಳಿಸ್ತಾರ.
ಈ ಒಂದು ವಿಡಿಯೋ ಬಿಟ್ಟು ಇಲ್ಲ, ಬಿಟ್ಟು ಐದೇ ನಿಮಿಷಕ್ಕೆ ಆಗಲ್ಲಿ ಎರಡರ ಮೂರರ ಕಮೆಂಟ್ ಕಳ್ಸಿರ್ತಾರೆ ಅದಕ್ಕೆ.
ಆ ವಿಡಿಯೋ ಫುಲ್ ನೋಡಿರ್ತಾರೆ ಏನಿಲ್ಲ ಅವರು.
ನೋಡ್ತೀರಿ ನೋಡ್ರಿ, ಅದು ವಿಡಿಯೋ ನೋಡ್ರಿ, ನಿಮ್ಮ ಅದು ವಿಡಿಯೋ ಫುಲ್ ನೋಡ್ರಿ. ಆ ವಿಡಿಯೋ ಡಬ್ಬ ವಿಡಿಯೋ ಏನು ಏನು ಎಂಥದ್ದು ಏನನ್ನ ನಿಮ್ಗೆ ಗೊತ್ತಾಗತ್ತೆ. ಹಂಗತ್ತರ ಕಳ್ಸಕ್ಕೆ ಹೋಗ್ಬೇಡ್ರಿ. ನನಗೆ ಕಳಿಸ್ದಂಗೆ ಇನ್ನೊಬ್ರಿಗೆ ಯಾರಿಗೆ ಕಳ್ಸಕ್ಕೆ ಹೋಗ್ಬೇಡ್ರಿ. ಅವ್ರ ಮನ್ಸಿಗೆ ಎಷ್ಟು ತ್ರಾಸಾಗತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಯಾಕಂತಂದ್ರೆ ಆ ವಿಡಿಯೋ ನಾವು ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತೀವಿ ನಮ್ಗೆ ಗೊತ್ತಿರ್ತದೆ.
ಅದರಿಂದ ಎಷ್ಟು ಶ್ರಮ ಇರ್ತಂತ.
ಆ ನೀವು ಅಂದಿರಲ್ಲ, ನಿಮ್ಮ ಯೋಗ್ಯತೆ ನೋಡಿ ನಿಮ್ಗೆ ಯಾರೂ ಇಲ್ಲ, ನಿಮ್ಮ ಅಣ್ಣ ತಮ್ಮರನ್ನ ತೋರ್ಸಂಗಿಲ್ಲ, ನಿಮ್ಗೆ ಅಣ್ಣ ತಮ್ಮರಿಲ್ಲ, ನಮ್ಗೆ ಅಣ್ಣ ತಮ್ಮ ನನಗೆ ಅಣ್ಣ ತಮ್ಮರು ಅದಾರ ಬಿಟ್ಟಾರ, ನಿಮ್ಗೆ ಯಾಕೆ ಅದೆಲ್ಲ ಅಷ್ಟ್ಯಾಕೆ ಟೆನ್ಷನ್ ತೊಗೊಳಕತ್ತೀರಿ ನೀವು?
ಅದನ್ನ ಯಾಕೆ ಅಣ್ಣ ತಮ್ಮರ ಬಗ್ಗೆ ಟೆನ್ಷನ್ ತೊಗೊಂಡಾರ ನಾವು?
ಟೆನ್ಷನ್ ತೊಗೊಳಕತ್ತೀರಿ ನೀವು, ಅಷ್ಟ್ಯಾಕೆ ಟೆನ್ಷನ್ ತೊಗೊಳಕತ್ತೀರಿ?
ಹ್ಞೂ.
ಮುಂದೊಂದು ದಿನ ನಾನು ಅಣ್ಣ ತಮ್ಮರ ಬಗ್ಗೆ ಎಲ್ಲ ಹೇಳ್ತೀನಿ, ಸ್ವಲ್ಪ ತಡ್ಕರಿ. ಅಷ್ಟು ಟೆನ್ಷನ್ ತೊಗೊಳಕ್ಕೆ ಹೋಗ್ಬ್ಯಾಡ್ರಿ. ನಾ ಇನ್ನು ಇನ್ನೊಂದು ಹೇಳಿ, ಇನ್ನೊಂದು ಏನು ನಿನ್ನ ಯೋಗ್ಯತೆ ನೋಡಿ ನಿನ್ನ ಜೊತೆಗೆ ಯಾರೂ ಇಲ್ಲ ಅಂತ.
ನನಗೆ ಯಾರು ಬೇಕಾಗಿಲ್ಲ, ನಮ್ಮ ಜೊತೆಗೆ ಇರೋರು.
ಬೇಡ, ನನ್ನ ಯೋಗ್ಯತೆ ನೋಡಿ ಯಾರೂ ಇಲ್ಲಲ್ಲ, ಬೇಡ. ನನ್ನ ನನ್ನ ಸಾಯಿಬಾಬಾದನ ನನ್ನಿಂದ. ಆ ಸಾಯಿಬಾಬಾ ಎಲ್ಲ ಅಣ್ಣ ಅಕ್ಕ ತಂಗಿಯರ ರೂಪದಾಗ, ಅಣ್ಣ ತಮ್ಮ ರೂಪದಾಗ ಬಂದ ಬರ್ತಾನ, ಬಂದಾನ. ಅದನ್ನ ನೀವು ಹೇಳೋ ಅವಶ್ಯಕತೆ ನನಗಿಲ್ಲ. ಏನದು ಹಂಗತ್ತರ ಕಮೆಂಟ್ ಮಾಡಿದ್ರ ಸೊ ನಿಮ್ಮ ಮನ್ಸಿಗಾರ ಅದನ್ನ ಬರೆಯಂಗಾರ ಹೆಂಗಾಗತ್ತೆ ನಿಮಗೆ? ಅದನ್ನ ಆ ಥರ ಮಾಡಂಗಾರ ಹೆಂಗಾಗತ್ತೆ ನಿಮಗೆ ಕಮೆಂಟ್?
ಅಲ್ಲ ಮಮ್ಮಿ, ಅದು ವಿಡಿಯೋ ಅವ್ರು ಫುಲ್ ನೋಡಿರ್ತಾರೇನಿಲ್ಲ, ಆಗ ಹಿಂದಲ್ಲೇ ಕಮೆಂಟ್ ಕಳಿಸ್ತಾರ ಅದನ್ನು.
ಹ್ಞೂ. ಇಂದಲೇ ಚಲುವ ಆಗಲೇ ಭಾಳ ಕುಡಿಯಾಗ ಆಗಾಗಲ್ಲ ನೋಡ್ರಿ.
ಹ್ಞೂ.
ಅದು ಕ ಕಣ್ಣು ತೆಗೆದು ನೋಡ್ರಿ ವಿಡಿಯೋದ ವಿಡಿಯೋ ಬಿಟ್ಟಿಂದ ನಮ್ಗೆ ಎಂತೆಂಥ ಚಲೋ ಚಲೋ ಕಮೆಂಟ್ ಕಳಿಸ್ತಾರಂತಂದು ಅವ್ರು ನೋಡಿ ಕಲ್ಕರ್ರಿ ಒಂದು ಸ್ವಲ್ಪ. ಎಷ್ಟು ಚಂದ ಚಂದ ಕಮೆಂಟ್ ಕಳಿಸ್ತಾರ ಅವ್ರು ನೋಡ್ರಿ ಕಲ್ಕರ್ರಿ, ಅವಾಗ ಕಲ್ಕರ್ರಿ ನಿಮ್ಗೆ ಗೊತ್ತಾಗತ್ತ ಅಂದ್ರೆ.
ನಾವು ಹೋಲ್ ಬಿಡು ಹೋಲ್ ಬಿಡು ಅಂತ ಬುಟ್ಟಂಗೆಲ್ಲ ಭಾಳ ಮಾಡಕತ್ತಾರ ಮಮ್ಮಿ ಅವ್ರು ಕಮೆಂಟ್.
ಹಾಂ, ಸ್ವಲ್ಪ ತಲೆ ಯೋಚನೆ ಮಾಡಿ ಕಮೆಂಟ್ ಮಾಡಿರಿ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಒಂದೊಂದು ಒಂದೊಂದು ಇರ್ತಾವೆ ನೋಡ್ರಿ ಕಮೆಂಟ್, ಅದನ್ನ ನಾನು ಸೀರಿಯಸ್ ಆಗಿ ತೊಗೊಂಬಿಡ್ತು. ನಾನು ಒಂದೊಂದು ಹೋಲ್ ಬಿಡಂತ ಬಿಟ್ಟು ಬಿಡ್ತೀನಿ, ಬೈ ನಮ್ಮ ಮನೆಯವ್ರು ಬೈದ್ರು ಬಿಟ್ಟು ಬಿಡ್ತು ನಾನು. ಒಂದೊಂದು ಸೀರಿಯಸ್ ಆಗಿ ತೊಗೊಂತನ ಅಷ್ಟ. ನಿನ್ನ ಯೋಗ್ಯತೆ ನೋಡಿ ನೀವು ನಿನ್ನ ಜೊತೆಗೆ ಯಾರಿಲ್ಲ ಅಂತ ನೀವು ಅಂದಿರಲ್ಲ, ಅದಕ್ಕೆ ನಾನು ಮೂರು ನಾಲ್ಕು ದಿನ ಟೈಮ್ ಬೇಕಾಗಿತ್ತು ನನಗೆ ಒಳ್ಳೆ ಮನುಷ್ಯ ಆಗಕ್ಕೆ. ಸ್ವಲ್ಪ ಅರ್ಥ ಸ್ವಲ್ಪ ಇರಲಿ ತಲೆಯಾಗ. ನೀವು ನನ್ನ ನನ್ನ ಬೆನ್ನಿಂದ ಎದಕ್ಕೆ ಬಿದ್ದಿರಿ ನೀವು? ನಮ್ಗೆ ಯಾಕೆ ಗಂಟು ಬಿದ್ದಿರಿ ನೀವು ಹಿಂಗೈತಾರ? ನಾವು ಎಲ್ಲ
ಒಬ್ರು ಒಬ್ರು ಚಂದಾಗ ದುಡ್ಕೊಂಡ್ ತಿನ್ನಕತ್ತಾರ ಅಂದ್ರೆ ಅವ್ರಿಗೆ ಪ್ರೋತ್ಸಾಹ ಮಾಡಕ್ ಆಗ್ಲಿಕ್ಕಂದ್ರ ಗಪ್ನೆ ಕುಂದ್ರಬೇಕು.
ಗಪ್ಪಿದ್ ಬಿಡ್ರಿ.
ಈ ಥರ ಕೆಟ್ಟ ಕೆಟ್ಟ ಕಮೆಂಟ್ ಕಳಿಸ್ಬ್ಯಾಡ್ರಿ ನೀವು.
ಹಾಂ, ಹಾಕಕ್ಕೆ ಹೋಗ್ಬೇಡ್ರಿ.
ಅದಕ್ಕೇನಾರು ಒಂದು ಇಟ್ಟು ಕಳಿಸ್ಬಿಡೋದು.
ಹ್ಞೂ.
ಯಾಕೆ ಈ ನನ್ನ ಬೆನ್ನಿಂದ ನೀವು ಯಾಕೆ ಬಿದ್ದಿರಿ? ಏನು ನಿಮಗೇನಾರು ತೊಂದರೆ ಕೊಟ್ಟಿನ ನಾನು? ಆ ಸ್ವಲ್ಪ ಅರ್ಥ ಮಾಡ್ಕೊಂಡು ನೋಡಿ ಇದನ್ನ ಮಾಡ್ರಿ. ಹಂಗೆ ಸುಮ್ಮನೆ ಸುಮ್ಮನೆ ಬಂದು ನಮ್ಗೆ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಇಷ್ಟ ಇಲ್ಲ ಬಿಟ್ಟು ಬಿಡ್ರಿ ನೋಡೋದು. ಅದ್ನ್ಯಾಕೆ ಅಷ್ಟು ಸೀರಿಯಸ್ ಆಗಿ ಕುಂತ್ಕೊಂಡು ನಮ್ದೆಲ್ಲ ವೀಡಿಯೋ ನೋಡಿ ಬಂದು ಒಂದು ಏನಾರು ಎದಕ್ಕೆ ಕಮೆಂಟ್ ಹಾಕ್ತೀರಿ ನೀವು? ಅದನ್ನು ಅರ್ಧಕ್ಕೆ ಮರ್ಧಕ್ಕೆ ನೋಡಿರ್ತೀರಿ.
ಅದು ವಿಡಿಯೋ ಫುಲ್ ನೋಡಿರ್ಗಿಲ್ಲ, ಅದನ್ನ ಅರ್ಧಕ್ಕೆ ಮರ್ಧಕ್ಕೆ ನೋಡೋಣ ಮಾಡಿರ್ತಾರ ಅದನ್ನ.
ಹಾಂ
ಪೂರ ನೋಡೇ ಮಾಡೋದಿಲ್ಲ ಅವನ್ನ.
ಹ್ಞೂ.
ಅರ್ಧಕ್ಕೆ ಮರ್ಧ ನೋಡ್ಕ್ಯಾಟಿ ಯಾವ್ದಾರು ಒಂದು ಬ್ಯಾಡ್ ಕಮೆಂಟ್ ಮಾಡಿಬಿಡೋದು.
ಹಾಂ,
ನಾವು ಇಷ್ಟು ದಿನ ಹೋಲ್ ಬಿಡು ಮಮ್ಮಿ, ಒಂದು ನಮ್ಮ ಹಿಂದೆ ಒಬ್ರು ಸಾವಿರ ಮಂದಿ ಅದಾರ, ಅವರು ಅಷ್ಟ್ರ ಮಂದಿಯಾಗ ಇವ್ರೊಬ್ರು ಹಿಂಗತ್ತರ ಮಾಡಾಕತ್ತಾರ ಅಂತ ಬುಟ್ಟಂಗೆಲ್ಲ ಭಾಳ ಮಾಡಾಕತ್ತಾರ ಇವರು.
ಏನು ನಿಮ್ಗೇನಾರು ಏನು ಬಂದು ಏನಾರು ನಾನು ಏನಾರು ತೊಂದರೆ ಕೊಟ್ಟಿನೇನು? ಏನು ನಮ್ಮ ಮನೆಯವ್ರು ಏನಾರು ನಿಮಗೆ ತೊಂದರೆ ಕೊಟ್ರನ ಅದನ್ನಾರು ಹೇಳ್ರತ್ತ ಹೋಗ್ಲಿ. ಹಾಂ, ಯಾರಿಲ್ಲ ಯಾರಿಲ್ಲ ಯಾರಿಲ್ಲ.
ಈಗ ಒಬ್ರು ಕಳ್ಸಿದ್ರಿಲ್ಲ,
ಹೌದು, ನಮ್ಗೆ ಯಾರಿಲ್ಲ ಅಂತ ನಿಮಗೆ ಯಾರು ಹೇಳ್ಯಾರ? ನಮ್ಮ ನಮ್ಗೆ ಯಾರಿಲ್ಲ ಅಂತ ನಿಮ್ಗೆ ಯಾರು ಹೇಳ್ಯಾರ?
ಅವ್ರು ಬಂದು ನೋಡ್ಯಾರ ಏನು ಮಮ್ಮಿ ನಮ್ಮನ್ನು, ಅದಕ್ಕೆ ಹಂಗೆ ಕಳ್ಸಾಕತ್ತಾರ ಅವ್ರು.
ಹಾಂ, ನಮ್ಗೆ ಅದಾರ ಬಿಟ್ಟಾರ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮ ನಮ್ಮಿಂದ ಅದಾರ ಬಿಟ್ಟಾರ. ದೊಡ್ಡತದನ ಸಾಯಿಬಾಬಾದನ ನನ್ನಿಂದ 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 ಸಾಯಿಬಾಬಾದನ ನೀವಂದಿರಿ.
ನಮ್ಮಿಂದ ಯಾರೇ ಇರ್ಲಿಕ್ಕೆ ದೇವ್ರು ಅದ ನಮ್ಗೆ.
ನಿನ್ನ ನಿನ್ನಿಂದ ಯಾರದಾರಂತ, ನನ್ನಿಂದ ಯಾರೂ ಇಲ್ಲ, ಸಾಯಿಬಾಬಾದನ ನನ್ನಿಂದ. ಆತ ನಾನು ನೋಡ್ಕ್ಯಂತನ. ನೀವು ಜಾಸ್ತಿ ಸೀರಿಯಸ್ ಆಗಿ ನನ್ನ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮನೆ ಬಗ್ಗೆ ಯೋಚನೆ ಮಾಡಿರಿ, ನಿಮ್ಮ ಕೆಲಸದ ಬಗ್ಗೆ ಯೋಚನೆ ಮಾಡಿರಿ. ನಾವು ನಮ್ಮ ಪಾಡಿಗೆ ಹೆಂಗ ಒಂದು ನಾವು ವೀಡಿಯೋ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಜೀವನ ಸಾಗ್ಸಕತ್ತೀವಿ. ಹಾಂ,
ಕೆಲಸ ಬಗ್ಗೆ ಸಿರ್ಗಿಲ್ಲ ಮಮ್ಮಿ, ಸುಮ್ಮನೆ ಖಾಲಿ ಕುಂದಿರ್ತಾವ ಮನ್ಯಾಗ. ನಮ್ಮ ವಿಡಿಯೋ ಅರ್ಧಕ್ಕೆ ಮರ್ಧಕ್ಕೆ ನೋಡಿ ಇಂಥ ಇಂಥ ಹಂಗತ್ರ ಕಮೆಂಟ್ ಕಳಿಸ್ತಿರ್ತಾರ.
ಈ ಥರ ಕಮೆಂಟ್ ಹಾಕ್ಬಿಡೋದು, ಇವ್ರಿಗೆ ನಡಿತೈತಿ, ಇವ್ರಿಗೆ ಏನಂದ್ರೆ ಅನ್ಸಂತಾರ ಅಂತ ಹಾಕ್ಬಿಡೋದು.
ಹಾಂ, ಸೈಲೆಂಟ್ ಆಗಿರ್ತಾರ ಅಂದ್ರೆ ಎದಕ್ಕೆ ಇರ್ತಾರಂತ ಅದಕ್ಕೆ ತಿಳ್ಕೊಬೇಕು ಅವರು.
ಹಾಂ, ಅಷ್ಟ ಅರ್ಥ ಮಾಡ್ಕೇರಿ ಸ್ವಲ್ಪ.
ತಮಗೆ ಕೆಲಸ ಬಗ್ಸ್ ಇರ್ಗಿಲ್ಲ, ಒಂದು ವಿಡಿಯೋ ಹಾಕ್ತಿರ್ತೀವಿ ಅಂದ್ರೆ ಅದರಿಂದ ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ ಗೊತ್ತಿರ್ಗಿಲ್ಲ ಅವ್ರಿಗೆ.
ನಮಗೆ ಗೊತ್ತಿರ್ತ.
ಅದು ಎಲ್ಲ ಮಾಡೋರು ಗೊತ್ತಿರ್ತವೆ, ಖಾಲಿ ಕುಂತ್ಕೊಂಡು ನೋಡೋರಿಗೆ ಏನು.
ಹ್ಞೂ ಹಿಂಗತ್ತರ ಮಾಡ್ಲಾರ್ದ ಕೆಲಸ ಬಗ್ಸ್ ಇರ್ಲಾರ್ದ್ರ ಗೊತ್ತಿರ್ಗಲ್ಲ ಅವು.
ಅದು ಎಷ್ಟು ಎಷ್ಟು ನಮ್ಮ ಮನ್ಸಿಗೆ ಎಷ್ಟು ನನಗೆ ತ್ರಾಸಾಗೈತೆ ಅನ್ನೋದು ನಿಮಗೇನು ಗೊತ್ತೈತಿ? ಹಾಂ, ನೀವು ಹೆಂಗೆ ಅಂದ್ರಿ ನನಗೆ ಯಾರೂ ಇಲ್ಲ, ನಿನ್ನ ಯೋಗ್ಯತೆ ನೋಡಿ ನಿನ್ನ ಜೊತೆಗೆ ಯಾರೂ ಇಲ್ಲ ಅಂತ ನೀವು ಯಾವ ಮಾತಿಗೆ ಅಂದಿರಿ? ಸ್ವಲ್ಪ ಅರ್ಥ ಮಾಡ್ಕೆ ಮಾತಾಡ್ರಿ, ಹಂಗೆ ಮಾತಾಡೋಕೆ ಹೋಗ್ಬೇಡ್ರಿ. ನನಗೆ ಕ ನನಗೆ ಮಾತಾಡ್ದೆ ಹಂಗೆ ನನಗೆ ಕಮೆಂಟ್ ಮಾಡ್ದೆ ಹಂಗೆ ಬದ್ಲ್ಯಾರಿಗೆ ಯಾರಿಗಾರ ಕಮೆಂಟ್ ಮಾಡೀರಿ. ಹುಷಾರಿರ್ರಿ ಒಂದು ಸ್ವಲ್ಪ.
ಈಗ ಒಬ್ರು ಅನ್ಸಂತಾರಂತ ಎಲ್ಲಾರು ಹಂಗ ಇರ್ಗಲ್ಲ.
ಎಲ್ಲಾರ ನಮ್ಮ ಥರನೇ ಎಲ್ಲ.
ಎಲ್ಲರೂ ಅನ್ಸನಾಗಿಲ್ಲ, ಅವರು ಒಳ್ಳೆ ಇಡ್ತಾರೆ
ಹ್ಞೂ
ಹಾಂ,
ಏನಾರ ಒಂದು ಒಳ್ಳೆ ಮತ್ತೆ.
ನಾವು ಹೆಂಗೆ ನಾವು ಹೆಂಗೆ ಬಾಳೆ ಮಾಡಕತ್ತೀವಿ, ನಾವು ಹೆಂಗೆ ಜೀವನ ಮಾಡಕತ್ತೀವಿ ಅನ್ನೋದು ನಮಗೆ ಗೊತ್ತೈತಿ.
ಅದು ಒಂದು ನಾವು ಕಷ್ಟ ಐತಂತ ಏನಾರ ಫ್ರೆಂಡ್ಸ್ ಮುಂದೆ ಹೇಳ್ಕೊಂಡ, ಏ ನೀವು ಡ್ರಾಮಾ ಮಾಡಾಕತ್ತೀರಿ, ನಾಟಕ ಮಾಡಾಕತ್ತೀರಿ, ಮೊಸಳೆ ಮೊಸಳೆ ಕಣ್ಣೀರು ಡ್ರಾಮಾ ಮಾಡಾಕತ್ತಾಳ ಈಕಿ,
ಹಾಂ ಹಾಂ, ಹೌದು, ಮರ್ತಾಗ್ಬಿಟ್ಟಿದ್ ನಾನು. ಹಾಂ ಹಾಂ, ಆ ಥರ ಕಮೆಂಟ್ ಹಾಕಿರಲ್ಲ, ನಿಮ್ಗೆ ಏನು ಹೇಳ್ಬೇಕು ನಿಮ್ಗೆ? ಬುಡಕ್ ನೋಡ್ರಿ ಹೆಂಗೆ ಕಮೆಂಟ್ ಮಾಡ್ಯಾರ, ಎಷ್ಟು ಒಳ್ಳೆ ಕಮೆಂಟ್ ಮಾಡ್ಯಾರ. ಹಾಂ, ಫೋನ್ ಹಚ್ಚಿ ಫೋನ್ ಹಚ್ಚಿ ಮಾತಾಡಕತ್ತಾರ ನನ್ನ ಜೊತೆಗೆ, ಫೋನ್ ಹಚ್ಚಿ ಮಾತಾಡಕತ್ತಾರ.
ದುಡ್ಡಿಗೋಸ್ಕರ ಹಿಂಗೆ ಮಾಡ್ತೀರಿ, ವ್ಯೂಸ್ಗೋಸ್ಕರ ಹಿಂಗೆ ಮಾಡಿರಿ.
ನಾವು ಆ ಥರ ವೀಡಿಯೋ ಬಿಟ್ಟಿಂದ ಅಕ್ಕ ನೀವು ಏನು ಚಿಂತೆ ಮಾಡಬೇಡ್ರಿ, ಆಂಟಿ ನೀವು ಏನು ಚಿಂತೆ ಮಾಡಬೇಡ್ರಿ, ಎಲ್ಲ ಒಳ್ಳೇದಾಗತ್ತೆ, ನಾವು ಅದೀವಿ ನಿಮ್ಮಿಂದ.
ಎಲ್ಲ ಒಳ್ಳೇದಾಗತ್ತೆ ರೀ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ ಅಂತೇಳಿ.
ಹೌದು, ನಾನು ಮೊಸಳೆ ಕಣ್ಣೀರು ನಾನು ಹಾಕಿನಲ್ಲ, ನೀವು ಯಾಕೆ ನೋಡಿದ್ರಿ ಆ ವಿಡಿಯೋ? ಬಿಟ್ಬಿಡ್ರಿ ಅದನ್ನು. ಹಾಕಾಕತ್ತಾರ ಇವ್ರು ಮೊಸಳೆ ಕಣ್ಣೀರು ಅಂತಂದು. ಇನ್ನೊಂದು ಇನ್ನೊಂದು ಅಂದು ಇನ್ನೊಂದು ಏ ಇವರು ಎಲ್ಲ ಐತಿ ನಾಟಕ ಮಾಡ್ತಾರ.
ಹಾಂ,
ಹ್ಞೂ.
ಹ್ಞೂ, ನಾಟಕ ಮಾಡ್ತೀವಂತ ನಾವೇನ.
ಎಲ್ಲ ದೇವ್ರು ನೋಡ್ಕೊಂತಾನೆ ಬಿಡು, ನಾಟಕ ಮಾಡೋದು ಬಿಡೋದು.
ಹ್ಞೂ ಹೌದು, ಒಂದು ಇಪ್ಪತ್ತು ಎಕರೆ ಹೊಲ ಐತಿ ನಮ್ಮದು, ಒಂದು ಎಂಟು ಮನೆ ಅದಾವು, ಒಂದು ನಾಲ್ಕು ಬೈಕ್ ಅದಾವು, ಎಲ್ಲ ಆಸ್ತಿ ಐತಿ. ನಿಮ್ಮ ಮುಂದೆ ಬಂದು ನಾಟಕ ಮಾಡ್ಕೊಂತ ಅಡ್ಡಾಡಕತ್ತೀನಿ, ಅದಕ್ಕೆ ಹಂಗೆ ಮಾತಾಡ್ತೀರಿ? ಬರ್ರಿ ನಮ್ಮ ಮನೆಗೆ, ನಮ್ಮ ಪರಿಸ್ಥಿತಿ ನೋಡಿರಿ. ಅಟ್ಲೀಸ್ಟ್ ಫೋನ್ಯಾಗ ಮಾತಾಡ್ತಾರೆ ನೋಡಿರಿ ಅವ್ರು. ಅವ್ರು ಬಂದು ನೋಡಿಲ್ಲ ಅಂತಂದ್ರೆ ಫೋನ್ಯಾಗ ಮಾತಾಡಿ ನೋಡೇ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಂತಾರೆ. ಎಷ್ಟು ಚಂದ ಮಾತಾಡ್ತಾರೆ ಅವರು. ಹಾಂ, ಎಲ್ಲರೂ ಎಷ್ಟು ಚಂದ ಮಾತಾಡ್ತಾರೆ ನಮಗೆ, ಅಕ್ಕ ನೀವೇನೂ ಚಿಂತೆ ಮಾಡಬೇಡ್ರಿ ಅಂತಂದು.
ಹೋಗ್ಲಿ ಬಿಡು, ಈಗ ಇಷ್ಟು ಮಂದಿ ಮಾತಾಡ್ತಾರಲ್ಲ, ಸಂತೋಷ ಪಡ್ಬೇಕು. ಈ ಥರ ಒಬ್ರು ಯಾರು ಬ್ಯಾಡ್ ಕಮೆಂಟ್ ಹಾಕ್ಯಾರ ಅಂದ್ರೆ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಕು ಜಾಸ್ತಿ. ಹೋಗ್ಲಿ ಬಿಡು ಅತ್ತಾಗ, ಅವ್ರು ಮಾ ಅವ್ರು ತಿಳುವಳಿಕೆ ಅವ್ರು ಮಾಡ್ಯಾರ.
ಕೆಲವೊಂದು ಮಾತು ಸೀರಿಯಸ್ ಆಗಿ ತೊಗೋಬೇಕಾಗತ್ತೆ, ಕೆಲವೊಂದು ಮಾತು ಹೋಗ್ಲಿ ಬಿಡ ಅಂತ ಬಿಟ್ಟು ಬಿಟ್ಟು ಬಿಟ್ಬಿಡ್ತೀವಿ.
ಮೊನ್ನೆನೇ ಹಿಂಗೆ ಕಳಿಸಿದ್ರು. ಅದಕ್ಕಾಗೇ ನಮ್ಮ ಮಮ್ಮಿ ನಾಲ್ಕು ದಿನ ಟೈಮ್ ತೊಗೊಂಡ್ರು. ನಾವು ಏನು ಮಾಡ್ಬೇಕು ಮಕ್ಕಳು, ನಾವು ಖುಷಿ ಖುಷಿಯಾಗಿಂದ ಇರಕ್ಕೆ ಆಗುತ್ತಾನೆ ಈಗ ಮನ್ಯಾಗ ಒಬ್ರು ಹಿಂಗಿದ್ರ?
ಸ್ವಲ್ಪ ತಲೆ ಉಪಯೋಗಿಸಿ ಮಾತಾಡ್ಬೇಕು, ಹಂಗೆ ಮಾತಾಡ್ಬಾರ್ದು ಯಾರ ಆತ. ಅದು ಹೆಂಗ ಏನು ಯೋಚನೆ ಮಾಡ್ಬೇಕು ಅದನ್ನು. ಹ್ಞೂ
ವ್ಯೂಸ್ಗೋಸ್ಕರ ಹಿಂಗೆ ಮಾಡಾಕತ್ತಾರ, ದುಡ್ಡು ಹಾಕಕ್ಕೋಸ್ಕರ ಹಿಂಗೆ ಮಾಡಾಕತ್ತಾರ ಅಂತ.
ಹಾಂ, ದುಡ್ಡು ಅವರು ಈ ಥರ ಮಾಡಿದ್ರೆ ದುಡ್ಡು ಹಾಕ್ತಾರಂತ ಮಾಡಾಕತ್ಯಾರ ಇವರು ಅಂತ.
ಹ್ಞೂ ಹ್ಞೂ.
ಹಾಂ, ನೀವು ತಿಳ್ಕೊಂಡಿರ್ಬೋದು ಅದನ್ನು.
ಯಾರಿಗೆ ಬೇಕಾಗಿ ದುಡ್ಡು? ಅದು ನಮ್ಗೆ ದೇವ್ರು ಕೊಡೋ ಎಲ್ಲಾರು ಕೊಡ್ತಾನೆ.
ನಾವು ಶ್ರಮ ಪಟ್ಟು ಇದು ಮಾಡಾಕತ್ತೀವಿ, ಇದ್ರಲಿಂತ ನಮಗೆ ದ ಹ್ಞೂ
ಎಲ್ಲ ಪುಣಾತ್ಮರು ಇರ್ತಾರ, ಕೊಡ್ತಾರ. ನಿಮ್ಮ ಥರ ಎಲ್ಲರೂ ಇರಗಲ್ಲ. ನೀವೇನೈತಿಗೆ ಒಂದು ಕಮೆಂಟ್ ಮಾಡಿ ಅಂಥವ್ರ ಕೂಡ ಕಲ್ಲಾಕಿ ಕುಂದಿರ್ತೀರಿ. ನಿಮ್ಮ ತಾಕ ರೊಕ್ಕ ಐತೆ, ನೀವು ಸಾವ್ಕಾರ ಇದ್ರೆ ಬಡವ್ರ ಬಗ್ರಿಗೆ ದಾನ ಮಾಡ್ರಿ ನೋಡ್ರಿ, ಅದು ಎಷ್ಟು ಒಳ್ಳೆ ಕೆಲಸ ಅದು. ಆ ಸಾಯಿಬಾಬಾ ನಿಮ್ಮನ್ನು ಕಾಪಾಡ್ತಾನ. ನೀವು ಹಾಕರ್ ಗುಡಾಗಿ ನಮ್ಗೆ ನಮಗೆ ಚಲೋತ್ನಾಗ ಇದನ್ನ ಮಾಡ್ಯಾರ ಕೂಡ ಈ ಥರ ಮಾತಾಡ್ತೀರಲ್ಲ, ಆ ಸಾಯಿಬಾಬಾ ನಿಮ್ಮನ್ನ ಎಂದೂ ಬಿಡಲ್ಲ. ಅಷ್ಟ ಅಷ್ಟ ನಾನು ಅದ ಒಂದು ಆತನ ಮ್ಯಾಗ ಅಷ್ಟ ನಂಬಿಕೆ ಇಟ್ಟೀನಿ ನಾನು, ಬೇರೆ ಏನೂ ಇಲ್ಲ ನನಗೆ.
ಈ ಥರ ಕಮೆಂಟ್ ಮಾಡ್ತಿರ್ತೀರಲ್ಲ, ಸ್ವಲ್ಪ ತಲೆಗೆ ಯೋಚನೆ ಮಾಡಿ ಮಾಡ್ರಿ.
ಹ್ಞೂ ಯೋಚನೆ ಮಾಡಿ ಮಾಡ್ರಿ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಯಾರಿಲ್ಲ, ನಿಮ್ಗೆ ಯಾರಿಲ್ಲ. ನಾನು ಎಂಟು ದಿನ ಹತ್ತೀನಿ, ಇವತ್ತಿಗೆ ಆದ್ರೆ ಕಣ್ಣ ನೀರು ಬರ್ತಾವ ನನಗೆ ನೆನ್ಸಂದ್ರ. ಯಾರೂ ಇಲ್ಲ ನಮ್ಗೆ ಅಂತಂದು ಅಂದಾರಲ್ಲ ಅಂತಂದು.
ಈಗ ಅವ್ರು ಯಾರೂ ಇಲ್ಲ ಅಂದ್ರೆ ಅಂದ್ರೆ ನಮಗೇನು ಇಲ್ಲ ಯಾರು?
ನಮ್ಮ ಪರಿಸ್ಥಿತಿ ನೋಡಿ ಅವ್ರು ಹಂಗೈತ್ರ ಕಮೆಂಟ್ ಹಾಕಕತ್ತಾರ. ಸುಮ್ಮ ಸುಮ್ಮನೆ ಅವ್ರು ಯಾಕೆ ಹಾಕ್ತಾರೆ?
ಹೋಗ್ಲಿ ಬಿಡು. ಅವ್ರು ಒಬ್ರು ಅಂದರೆ ನಮಗೇನು ಯಾರೂ ಇರಗಿಲ್ಲ ನಿಂದ, ಎಲ್ಲರೂ ಇರ್ತಾರೆ.
ಹೋಲ್ ಬಿಡು ಮಮ್ಮಿ, ಸಾವಿರ ಜನ ಸಬ್ಸ್ಕ್ರೈಬರ್ ಅದಾರ ನಮಗೆ.
ಹ್ಞೂ, ಯಾಕೆ ತಲೆ ಕೆಡ್ಸ್ಕೊಂತಿ?
ಅವರೆಲ್ಲರೂ ಒಂದು ಮನೆಯವ್ರ ಥರ ಅದಾರ. ಎಲ್ಲರೂ ಫೋನ್ ಹಚ್ಚಿ ಅಷ್ಟು ಚಂದ ಮಾತಾಡ್ತಾರೆ. ಇವ್ರೊಬ್ರಲಿಂತ ನಾವು ಮನಸ್ಸು ಕೆಡ್ಸ್ಕೊಳೋದು ಬೇಡ.
ಅದನ್ನ ಹೇಳಿದ್ದು ನಾನು.
ನಮಗೆ ಗೊತ್ತೈತಿ, ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ನಾವು ಹೆಂಗದೀವಿ, ನಾವು ಹೆಂಗೆ ಸ ಬಾಳೆ ಮಾಡಾಕತ್ತೀವಿ, ನಾವು ಎದಕ್ಕೋಸ್ಕರ ವೀಡಿಯೋ ಮಾಡಾಕತ್ತೀವಿ ಎಲ್ಲ ಗೊತ್ತೈತಿ. ಅದನ್ನ ನಾವು ನಿಮ್ಮನ್ನು ಸಾಬೀತು ಮಾಡ್ಬೇಕಾಗಿಲ್ಲ. ಬಂದು ಕೇಸಿ ಮಾತಾಡಬಾರ್ದು ಹಂಗತ್ಯಾರ ಯಾರಿಗೆ ಆತು ಮನ್ಸಿಗೆ ನೋವಾಗಂಗೆ ಯಾರಿಗೆ ಮಾತಾಡಬಾರ್ದು. ವೀಡಿಯೋ ನೋಡ್ಲಾರ್ದ ಅರ್ಧಕ್ಕೆ ಮರ್ಧಕ್ಕೆ ವೀಡಿಯೋ ನೋಡೋದು, ಏನಾರ ಒಂದು ಕಮೆಂಟ್ ಹಾಕ್ಬಿಡೋದು. ಬೋರಿಂಗ್ ವೀಡಿಯೋ ಅಂತ ಬೋರಿಂಗ್, ನಾವಂದ್ರೆ ಬೋರಿಂಗ್ ವೀಡಿಯೋ ಮಾಡಾಕತ್ತೀವಿ, ಮಾಡ್ರಿ ನೀವು ಚಂದಾಗಿ. ಏನು ಖುಷಿ ಖುಷಿ ಏನು ಯಾರಿಗೆ ಬ್ಯಾಸ್ಲ ಬೇಸರ ಆಗ್ಲಾರ್ದಂಥ ವೀಡಿಯೋ ಮಾಡಿ ಹಾಕ್ರಿ ನೀವು.
ಹಂಗೆ
ನಾವಂದ್ರೆ ಇಷ್ಟು ಮಾಡಾಕತ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಾಕತ್ತೀನಿ. ನನಗೆ ಓದಿಲ್ಲ ಬರ್ದಿಲ್ಲ, ಇಷ್ಟಂದ್ರೆ ಮಾಡ್ದ್ನ. ನೀವು ಮಾಡಿರಿ, ಎಲ್ಲ ಓದಿ ಎಲ್ಲ ಇದನ್ನು ಮಾಡ್ದಾರ ಮಾಡಿರಿ, ಯಾರು ಬೇಡ ಅಂದರು. ಮಾತಾಡಬೇಡ್ರಿ ಯಾರಿಗೆ, ಯಾರಿಗೆ ಮನ್ಸಿಗೆ ನೋವಾಗಂಗೆ ಮಾತ್ರ ಯಾರಿಗೆ ಮಾತಾಡಬೇಡ್ರಿ. ಇಡೀ ಎಂಟು ದಿನ ಟೈಮ್ ತೊಗೊಂಡು ನಾನು, ನೀವು ಆ ಥರ ಕಮೆಂಟ್ ಹಾಕಿಂದ ಎಷ್ಟೋ ಈಗ ನೆನ್ಸಂದ್ರೆ ಕಣ್ಣೀರು ಬರ್ತಾವೆ ನಂಗೆ. ಯಾರಿಲ್ಲ ಅಂತಂದು ಅಂದಿರಿಲ್ಲ, ಈಗೂ ನೆನ್ಸಂದ್ರೆ ಕಮೆಂಟ್ ಕಣ್ಣ ನೀರು ಬರ್ತಾವೆ ನನಗೆ. ಅದ ನಾ ಸಾಯಿಬಾಬಾ ನನ್ನಿಂದ ಅವರು ಆತ ಎಲ್ಲ ರೂಪದಾಗೂ ಬರ್ತಾನ, ಅಣ್ಣ ತಮ್ಮರು ರೂಪದಾಗೂ ಬರ್ತಾನ, ಅಕ್ಕ ತಂಗಿ ರೂಪದಾಗೂ ಬರ್ತಾನ. ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಯಾರು ಇಲ್ಲ, ಯಾರು ಇಲ್ಲ.
ಹೋಗ್ಲಿ ಬಿಡು, ಸಾಕು ಬಿಡು, ಹೋಗ್ಲಿ. ಏನೋ ಅಂದಾರ, ಯಾಕೆ ತಲೆ ಕೆಡ್ಸ್ಕೊಂತಿ?
ಒಂದು ವಿಡಿಯೋ ಬಿಟ್ವಿ ಇಲ್ಲ, ಅದಕ್ಕಾಗಲೇ ವಿಡಿಯೋ ಬಿಟ್ಟು ನಮ್ಮ ಬದ್ಲಿ ನಾವು ಮಾಡೋಂಥ ವಿಡಿಯೋ ನಾವು ಮಾಡ್ಕ್ಯಂತ ಕುಂತಿರ್ಬೇಕು. ಅದಕ್ಕಾಗಲೇ ಕಮೆಂಟ್ ಬಂದಿರ್ಬೇಕು. ಎಂತಿಲ್ಲ ಅಂತಂದ್ರೆ ಒಂದು ವಿಡಿಯೋಕ್ಕೆ ಐದಾರು ಕಮೆಂಟ್ ಬರ್ತಾವ್ರಿ. ನಾವು ಅಷ್ಟು ಡಿಲೀಟ್ ಮಾಡ್ತೀವಿ, ಬಿಡಲ್ಲ ಅದನ್ನ.
ಒಬ್ರು ಒಬ್ರು ಹಿಂಗೆ ಕಳಿಸಿದ್ರಲ್ಲ ಅವ್ರ ಬುಡಕ, ಹೌದು ಹಿಂಗ ಮಾಡ್ತಾರೆ ಇವರು, ವ್ಯೂಸ್ಗೋಸ್ಕರ ಮಾಡ್ತಾರ, ರೊಕ್ಕಗೋಸ್ಕರ ಮಾಡ್ತಾರ, ಅವ್ರ ಬುಡಕ್ ಕಳಿಸ್ತಾರ.
ಹಾಂ, ಅವ್ರು ಬಿಡಕ್ಕೆ ಕಳಿಸ್ತಾರ್ರಿ ಅದನ್ನ.
ಇವ್ರೇನು ಮಾತಾಡ್ಕೊಂಡ್ ಕಳಿಸ್ತಿದ್ದಂಗೆ ಅದಾರ ಮಮ್ಮಿ.
ಏನವ ಯಾರಿಗೆ ಗೊತ್ತೈತಿ.
ಒಬ್ರು ಚಂದಾಗ ದುಡ್ಕೊಂಡ್ ತಿನ್ನಕತ್ತಾರಂದ್ರ
ಇಡಾಕ ಹೋಗಲ್ಲ ನಾವು, ಯಾವ ಕಮೆಂಟ ಇಡಕ್ಕೆ ಹೋಗಲ್ರಿ ನಾನು, ಡಿಲೀಟ್ ಮಾಡಿ ಹೋಗೋದು ಬಿಡ್ತು ನಾವು. ಇದು ಒಂದು ಮಾತ್ರ ಭಾಳ ಮನ್ಸಿಗೆ ಹೆಚ್ಚಿಗೆ ನಂಗೆ ಮಾತಾಡಿರಿ, ನನಗೆ ಮಾತಾಡಿರಿ ಹೋಗ್ಲಿ, ನನಗೆ ಗೊತ್ತೈತೆ ನನ್ನಿಂದ ಯಾರದಾರ ಅಂತಂದು. ನಿಮ್ಮ ಬಾಯಲ್ಲಿ ನಾ ತಿಳ್ ತಿಳ್ಕೊಬೇಕಾಗಿಲ್ಲ. ನನಗೆ ಮಾತಾಡ್ದಂಗೆ ಇನ್ನೊಬ್ರಿಗೆ ಮಾತಾಡಕ್ಕೆ ಹೋಗ್ಬೇಡ್ರಿ. ನನ್ನಿಂದ ಸಾಯಿಬಾಬಾ ಅದಾನ, ನೀವು ಹೇಳೋ ಇದಿಲ್ಲ ನನಗೆ. ಏನು ಹೇಳ್ಬೇಕಪ್ಪ ಇಂಥವ್ರಿಗೆ.
ಎಷ್ಟು ಸಲ ಹೇಳ್ಬೇಕು? ಅವಾಗ ಒಮ್ಮೆ ಹೇಳಿದ್ವಿ, ಕೈ ಬಿಟ್ಟಿದ್ರು ಅವಾಗ.
ಹ್ಞೂ, ಅವಾಗ ಕೈ ಬಿಟ್ಟಿದ್ರು, ಮತ್ತೆ ಹೊಳ್ಳಿ ಚಾಲೂ ಮಾಡ್ಯಾರ.
ಹ್ಞೂ, ಮತ್ತೆ ಹೊಳ್ಳಿ ಚಾಲು ಮಾಡ್ಯಾರ.
ಈಗ ಈ ಥರ ಕಮೆಂಟ್ ಮಾ ಕಮೆಂಟ್ ಮಾಡೋದು, ಕುಂತ್ ಬಿಡೋದು, ನಾಟಕ ಮಾಡ್ತಾರಂತ ನಾಟಕ. ಹೌದು, ಭಾಳ ನಾಟಕ ಮಾಡಾಕತ್ತೀವಿ ನಾವು.
ನಾಟಕ ಮಾಡ್ತಾರ, ಕಣ್ಣೀರು ಬರ್ಲಾರ್ದ ಒರೆಸ್ಕೊಂತಾರ ಕಣ್ಣೀರು.
ಬಂದ್ರಿ ಬರ್ರಿ ನಮ್ಮ ಮನೆ ಬಂದು ಕೇಸಿ ನಮ್ಮ ಮನೆ ಪರಿಸ್ಥಿತಿ ನೋಡ್ರಿ, ನಿಮ್ಗೆ ಕಣ್ಣೀರು ಬರ್ತಾವೆ ನಾವು ಹೆಂಗದೀವಿ ಅಂತಂದು. ಫೋನ್ ಹಚ್ಚಿ ಮಾತಾಡ್ತಾರ, ಎಷ್ಟು ಚಂದ ಮಾತಾಡ್ತಾರ. ಎಲ್ಲೆಲ್ಲಾರ ರೀ ಅವರು, ಎಲ್ಲಿ ಯಾವ್ಯಾವ ಊರು ರೀ ಅವು, ಅಷ್ಟು ದೂರ ಅಷ್ಟು ದೂರದ ದೂರ ಇದ್ದಾರ ನಮ್ಗೆ ಫೋನ್ ಹಚ್ಚಿ ಮಾತಾಡ್ತಾರ. ನಿಮ್ಮಿಂದ ನಾವು ಅದೀವಿ, ನೀವು ತಲೆ ಕೆಡ್ಸ್ಕೊಬ್ಯಾಡ್ರಿ, ನೀವು ಆರಾಮಾಗಿ ಖುಷಿ ಖುಷಿಯಾಗಿ ವಿಡಿಯೋ ಮಾಡಿ ಹಾಕ್ರಿ, ನೀವು ಮನ್ಸಿಗೆ ಬೇಜಾರು ಮಾಡ್ಕೋಬೇಡ್ರಿ, ನಮ್ಗೆ ನಮ್ಗೆ ನೋಡೋಕ್ಕಾಗಲ್ಲ.
ಇಂಥವ್ರು ಮಾತಾಡಿದಕ್ಕೆ ಒಂದು ಎರಡು ದಿನ ವೀಡಿಯೋ ಹಾಕೋದು ಬಿಟ್ಟು ನಿಮ್ದಲ್ಲೇ ಕಳಿಸ್ತಾರ.
ಹಾಂ, ಎಂಟು ದಿನ ಎಂಟು ದಿನ ವೀಡಿಯೋ ಮಾಡಿಲ್ರಿ ನಾನು, ಎಂಟು ದಿನ ವೀಡಿಯೋನ ಹಾಕಿಲ್ಲ ನೋಡ್ರಿ ಬೇಕಾರ.
ಹ್ಞೂ.
ವಾ ಫೋನ್ ನಂಬರ್ ತೊಗೊಂಡಾರ, ವಾಟ್ಸಪ್ ಮಾಡ್ಯಾರ, ವಾಟ್ಸಪ್ನಾಗ ಕೇಳಾಕತ್ತಾರ ನಮ್ಗೆ ಮೆಸೇಜ್ ಮಾಡಿ, ಯಾಕ್ರಿ ವಿಡಿಯೋ ಯಾಕೆ ಹಾಕವಲ್ರಿ ನೀವು, ಹಾಕ್ರಿ ನೀವು, ನಿಮ್ಮಿಂದ ನಾವು ಅದೀವಿ, ಅಣ್ಣರಿಗೆಲ್ಲ ಒಳ್ಳೇದಾಗತ್ತೆ, ನಿಮಗೂ ಒಳ್ಳೇದಾಗತ್ತೆ.
ಅವ್ರು ಹುಬ್ಳಿಯಾರ ಅಕ್ಕಾರ ಒಂದು ದಿವ್ಸ ಲೇಟ್ ಆತಂದ್ರೆ ಆಗ ಏಕ ಫೋನ್ ಚಾಲೂ ಅವ್ರದ್ದು ಅಕ್ಕಾರ್ದು. ಯಾಕೆ ರೀ ಅಕ್ಕ ಅಣ್ಣಾರ ವೀಡಿಯೋನ ಬಿಟ್ಟಿಲ್ಲಲ್ರಿ ಅಕ್ಕಾರ ಮನ್ಯಾಗ ಅಂತಾರೆ.
ಸ್ವಲ್ಪ ನೋಡ್ರಿ ಅಂಥವ್ರು ಕಮೆಂಟ್ ಮಾಡ್ಯಾರ ಅವರು ನಮ್ಗೆ, ನಮ್ಮ ವಿಡಿಯೋಕ್ಕೆ ಅವರು ನೋಡಿ ತಿಳ್ಕರಿ ನೀವು.
ತಿಳ್ಕೊಂಡು ಒಂದು ಸ್ವಲ್ಪ ಕುಂತು ಯೋಚನೆ ಮಾಡಿ ಕಳಿಸ್ರಿ.
ಹಾಂ, ಯೋಚನೆ ಮಾಡಿರಿ. ನಿಮ್ಗೆ ಆ ಥರ ಕಮೆಂಟ್ ಬರ್ಯಾಕರ ನಿಮ್ಗೆ ಹೆಂಗೆ ಮನಸ್ಸು ಬಂತ ಏನಪ್ಪ ಸಾಯಿ ಆ ತಂದೆ ನಮ್ಮಪ್ಪ ತಂದೆ ಸಾಯಿಬಾಬಾಗ ಗೊತ್ತೈತೆ ಅದು
ಒಳ್ಳೇದು ಕಳ್ಸಂಗ್ ಒಳ್ಳೇದು ಕಳ್ಸಂಗಾದ್ರೆ ಕಳಿಸ್ರಿ, ಇಲ್ಲಾಂದ್ರೆ ಹೋಲ್ ಬಿಡ್ರಿ, ಅತ್ತಾಗ ಏನ ಮಾಡ್ಕೊಂಡ್ ಹೊಂಟಾವಂತ ಕೈ ಬಿಟ್ಟು ಬಿಡ್ರಿ.
ಅಂತ ಬಿಟ್ಬಿಡ್ರಿ. ನನ್ನ ನನ್ನ ಬೆನ್ನಿಂದ ಬೀಳಕ್ಕೆ ಹೋಗ್ಬೇಡ್ರಿ ನೀವು, ನನ್ನ ಬೆನ್ನಿಂದ ಬಿದ್ದು ನಮ್ಮ ನಮ್ಮ ಜೀವನ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಜೀವನ ನೀವು ನೋಡ್ಕೇರಿ, ನಿಮ್ಮ ಪಾಡಿಗೆ ನೀವು ಇರ್ರಿ. ಅವರು ನಮಗೆ ಗೊತ್ತಿದ್ದಾರ ಮಾಡಾಕತ್ಯಾರಿ ಹಂಗತ್ಯಾರ,
ಗೊತ್ತಿದ್ದಾರ ಮಾಡ್ತಾರೆ, ಗೊತ್ತಿಲ್ಲಾರ್ದಾರ ಮಾಡ್ತಾರೆ. ನಾವೇನು ನೋಡಕ್ಕೆ ಹೋಗಿರ್ತೀವಿ ಅವ್ರನ್ನ?
ಗೊತ್ತಿದ್ದಾರ ಮಾಡಾಕತ್ತಾರ ಅವರು, ಗೊತ್ತಿಲ್ದಾರ್ದಾರ ಯಾರು ಮಾಡಲ್ಲ.
ನಮಗೆಲ್ಲ ಗೊತ್ತಿದ್ದನ್ನ, ನಮ್ಮ ಬಗ್ಗೆ ಗೊತ್ತಿದ್ದನ್ನ ಮಾಡಾಕತ್ಯಾರ ಅವರು. ನಮ್ಮ ಬಗ್ಗೆ ಎಲ್ಲ ನಿಮಗೆ ಗೊತ್ತಿದ್ದೆಲ್ಲ ತಿಳ್ಕೊಂಡು ಈ ಥರ ಮಾಡಾಕತ್ತೀರಂದ್ರೆ ನಿಮಗೇನು ಹೇಳೋಕ್ಕಾಗಲ್ಲ ಅಷ್ಟ.
ಹೋಲ್ ಬಿಡು ಮಮ್ಮಿ.
ಬ್ಯಾಡ್ರಿ ನಾ ಅಲ್ಲ ಬ್ಯಾಡ್ರಿ, ನಮ್ಗೆ ನನ್ನ ಯೋಗ್ಯತೆ ನೋಡ್ಕೊಂಡು ನನ್ನ ಜೊತೆಗೆ ಯಾರೂ ಇಲ್ಲ ಬಿಡ್ರಿ, ಕೈ ಬಿಟ್ಬಿಡ್ರಿ. ಸಾಯಿಬಾಬಾದನ ಆತ ಎಲ್ಲ ಅಣ್ಣ ತಮ್ಮರು ಹೊಟ್ಟೆಗೂ ಹೋಕ್ಕಂತಾನ, ಅಕ್ಕ ತಂಗಿಯರ ಹೊಟ್ಟೆಗೂ ಹೋಕ್ಕಂತಾನ, ನನಗೆಲ್ಲ ಒಳ್ಳೇದು ಮಾಡ್ತಾನ ಅಷ್ಟ.
ಹೋಲ್ ಬಿಡು ಮಮ್ಮಿ, ಇಂಥವ್ರಿಗೆ ಎಷ್ಟು ಹೇಳಿದ್ರ ಅಷ್ಟ.
ಹಾಂ ಅಷ್ಟ.
ಹ್ಞೂ, ಜಾಸ್ತಿ ತಲೆ ಕೆಡ್ಸ್ಕೊಬಕ್ ಹೋಗ್ಬಾರ್ದು.
ಹ್ಞೂ ಎಲ್ಲರೂ ಎಷ್ಟು ಚಂದ ಫೋನ್ ಹಚ್ಚಿ ಮಾತಾಡ್ತಾರೆ ಗೊ ಗೊತ್ತೈತೆ ಗೊತ್ತೈತೆ ನಿಮ್ಗೆ?
ಹ್ಞೂ,
ಅಕ್ಕ ನೀವೇನೇ ತಲೆ ಕೆಡ್ಸ್ಕೊಬ್ಯಾಡ್ರಿ, ನಿಮ್ಮ ತಮ್ಮ ಆಗಿ ನಾನು ಅದೀನಿ, ನಿಮ್ಮ ಅಣ್ಣ ಆಗಿ ನಾವು ಅದೀವಿ ಅಂತ ಎಷ್ಟು ಚಂದ ಕಾಲ್ ಮಾಡಿ ಮಾತಾಡ್ತಾರೆ.
ಸಾಕು, ಅವ್ರು ಸಂತೋಷ ಪಡಿಸ್ತಾರಲ್ಲ.
ಹಾಂ ಮೊನ್ನೆ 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 ರೀ, ಈಗ ಎರಡು ದಿನ ಆಗೈತಿ, ಒಬ್ಬರು ಫೋನ್ ಹಚ್ಚಾರ.
ಹ್ಞೂ,
ಅಕ್ಕ ಇವ್ರು ನಮ್ಮ ಮನೆಯವ್ರು ಮಾತಾಡಿದ್ರು, ಆಮೇಲೆ ನನ್ನ ಕೈ ಕೊಟ್ಟರು, ಅಣ್ಣ ನೀವೇನೇ ಚಿಂತೆ ಮಾಡಬೇಡ್ರಿ, ನಾವು ಅದೀವಿ ನಿಮ್ಮಿಂದ, ನಿಮ್ಮ ವಿಡಿಯೋ ಎಲ್ಲ ಚಲೋ ಬರಾಕತ್ತಾವು, ಹಾಂ ದಿವಸ ನೋಡ್ತೀವಿ ರೀ ನಾವು, ಅಕ್ಕ ಅಕ್ಕಾರ ಎಷ್ಟು ಚಂದ ಅಡ್ಗೆ ಮಾಡ್ತಾರೆ ಅಂತಂದು.
ದಿವಸ ನೋಡ್ತೀವಿ ರೀ ನಾವು ಅಂತಾರೆ.
ನಮ್ಮ ಮನೆಯವ್ರು ಒಂದಿನ ಊಟಕ್ಕೆ ಬರ್ರಿ ನಮ್ಮ ಮನೆಗೆ ಬಂದವ್ರು, ಏ ಯಾಕಾಗಲ್ದಾಗ ತಗೋರಿ ಬರನ್ರಿ, ನಾನು ನಾವು ಅಕ್ಕರ ಕೈಯನ್ನ ಅಡ್ಗೆ ಊಟ ಮಾಡಿ ಬರ್ತೀವಿ ರೀ ನಾವು ಅಂತಂದು ಅಂತಂದ್ರೆ ಎಷ್ಟು ಖುಷಿ ಆತ್ರಿ ನಮ್ಗೆ. ನಿಮ್ಗೆ ಏನಾರ ಬೇಕಾರೆ ಕೇಳ್ರಿ ಅಂತಂದು ಅಂತಾರೆ. ಬ್ಯಾಡ್ರಿ ನಾ ಕೇಳಂಗಿಲ್ಲ, ಅದು ಎಷ್ಟು ಇದಾಗತ್ತೆ ರೀ ಅದು. ಅವ್ರು ಆ ಥರ ಅಂದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ. ಅವ್ರು ನನಗೇನೋ ಸಹಾಯ ಮಾಡೋದು ಬೇಡ, ಅದು ಮಾತು ಕೇಳೋಕೆ ಎಷ್ಟು ಖುಷಿ ಆಗುತ್ತೆ. ನಿಮ್ಮಿಂದ ನಾವು ಅದೀವಿ, ನೀವೇನು ಚಿಂತೆ ಮಾಡಬೇಡ್ರಿ, ಒಟ್ಟು ನೀವು ವೀಡಿಯೋ ಮಾಡೋದು ಬಿಡಬ್ಯಾಡ್ರಿ, ವೀಡಿಯೋ ಮಾಡಿ ಹಾಕ್ರಿ ನೀವು. ಒಂದು ದಿನ ನೀವು ವೀಡಿಯೋ ಹಾಕ್ಲಿಕ್ಕೆ ಅಂತಂದ್ರೆ ನಾವು ಏನೋ ಕಳ್ಕಂದಿವಿ ಏನು ಅನ್ಸುತ್ತೆ ರೀ. ನಾವು ಮನ್ಯಾಗ ಎಲ್ಲರೂ ಕುಂತ್ಕೊಂಡು ವೀಡಿಯೋ ನೋಡ್ತೀವಿ ಅಂತಾರೆ ರೀ ಅವರು. ಎಷ್ಟು ಖುಷಿ ಆಗುತ್ತೆ ರೀ ಅವ್ರು ಹಂಗತ್ತಾರ ಅನ್ನೋದು ಕೇಳಿ. ನೀವು ಒಬ್ರು ಈ ಥರ ಬಂದು ಕಮೆಂಟ್ ಹಾಕಿ ಎದಕ್ಕೆ ನಮ್ಮ
ಜೀವನ ಎಲ್ಲ ಹಾಳು ಮಾಡಕತ್ತಾರ.
ತಲೆ ಬಿಸಿ ಮಾಡ್ತೀರಿ ನಂದು.
ಹೋಗ್ಲಿ ಬಿಡು, ಅವ್ರು ಒಬ್ರು ಮಾಡ್ಯಾರಲ್ಲ, ಯಾಕೆ ತಲೆ ಕೆಡ್ಸ್ಕೊಂತಿ?
ಹಾಂ ನನ್ನ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಮನೆಯವ್ರ ಬಗ್ಗೆ ಎಲ್ಲರ ಬಗ್ಗೆ ನೀವು ತಲೆ ಕೆಡ್ಸ್ಕೊಂಡು ನೀವು ಆರಾಮಾಗಿರ್ರಿ. ನನ್ನ ಬೆನ್ನಿಂದ ಬೀಳಕ್ಕೆ ಹೋಗ್ಬೇಡ್ರಿ. ನನಗೆ ಸಹಾಯ.
ಚಂದೊಂದು ಕಮೆಂಟ್ ಹಾಕ್ಬೇಕಂದ್ರೆ ಹಾಕ್ಬೇಕು.